Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ ಡಿಸೈನ್ಗಳನ್ನ ತೋರಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಆದಷ್ಟು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಈ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿದ್ರೆ ಆದಷ್ಟು ಲೈಕು, ಶೇರು, ಕಮೆಂಟು ಮಾಡಿ. ನನಗೆ ತಿಳಿದಿರೋಷ್ಟನ್ನ ವಿಡಿಯೋ ಮಾಡೋಕ್ಕೋ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀ ನೋಡಿ, ಮೊದಲಿಗೆ ನಾನು ಈ ಬ್ಲೌಸ್ನ ತೋರಿಸ್ತಿದ್ದೀನಿ. ಇದನ್ನು ನಾನು ಸ್ಟಿಚ್ ಮಾಡಲ್ಲ, ಟೈಲರ್ ಕೊಟ್ಟಿದ್ದರು ವರ್ಕ್ ಮಾಡಿಕೊಡೋದಕ್ಕೆ ಅಂತ. ಬರೀ ವರ್ಕ್ನ ಮಾಡಿ ಮಾತ್ರ ಕೊಡ್ತಿದ್ದೀನಿ ಅಷ್ಟೇ. ನಾನು ಸ್ಟಿಚಿಂಗೆಲ್ಲ ಏನು ಮಾಡ್ತಿಲ್ಲ ಇದನ್ನೆಲ್ಲ. ಆದಷ್ಟು ನನ್ನ ಹತ್ರ ಬರುವಂಥ ಡಿಸೈನ್ಸ್ ಎಲ್ಲ ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತಿದ್ದೆ. ಆದರೆ ಇವಾಗ ಒಂದಿಬ್ಬರು ಟೈಲರ್ಸು ಹಾಗೇ ಕೊಟ್ಟಿದ್ದಾರೆ, ನಾವೇ ಸ್ಟಿಚ್ ಮಾಡ್ಕೋತೀವಿ, ಬರೀ ವರ್ಕ್ ಮಾಡಿಕೊಡಿ ಅಂತ. ನೋಡಿ, ಈ ಡಿಸೈನು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಎರಡು ಎರಡು ಕಲರ್, ಮೂರು ಕಲರ್ ಹಾಕಿದ್ದೀನಿ. ಸಿಲ್ವರ್ ಮತ್ತು ಗ್ರೀನ್ ಮತ್ತು ಮೆಂತ್ಯ ಕಲರ್, ಮೂರು ಕಲರ್ನ ಹಾಕಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ತುಂಬ ಇಷ್ಟ ಆಯಿತು ನನಗೂ ಕೂಡ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿ ನೋಡೋದಕ್ಕೆ. ನಿಮ್ಗೆ ಯಾವ ರೀತಿ ಕಾಣಿಸ್ತಿದೆಯೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಈ ಡಿಸೈನ್ಸ್ ಕೂಡ. ಅವರೇ ಚಾಯ್ಸ್ ಮಾಡಿದರು ಈ ರೀತಿ ಇರಲಿ ಅಂತ. ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿಯೇ ನಾನು ವರ್ಕ್ನ ಮಾಡಿದ್ದೀನಿ ಅಷ್ಟೇ. ಡಿಸೈನ್ ಎಲ್ಲ ಅವ್ರದ್ದೇ ಚಾಯ್ಸು. ಕಲರ್ ಕೂಡ ಅವರೇ ಚಾಯ್ಸ್ ಮಾಡಿ ಕೊಟ್ಟೋಗಿದ್ರು. ಕಲರ್ನ ಸೀರೆನ ಅವರೇ ತೊಗೊಂಡು ಹೊರಟೋದ್ರು. ಕಲರ್ ಮಾತ್ರ, ಥ್ರೆಡ್ನ ಮಾತ್ರ ಚಾಯ್ಸ್ ಮಾಡಿ ಕೊಟ್ಟೋಗಿದ್ರು. ನಾನು ಅದೇ ರೀತಿ ವರ್ಕ್ನ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಕಟ್ ವರ್ಕು ಇದು, boat neck cut cut work. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟೋ ಜನಕ್ಕೆ ತುಂಬ ಸೀರೆಗಳನ್ನ ತಗೋತೀರಾ, ಯಾವ ರೀತಿ ಹೊಲ್ಸ್ಕೋಬೇಕು ಅನ್ನೋದು ಗೊತ್ತಾಗಲ್ಲ. ಯಾವ ವರ್ಕ್ ಮಾಡಿಸ್ಕೋಬೇಕು, ಹಾಗೆ ಪ್ಯಾಚ್ ವರ್ಕ್ ಮಾಡಿಸ್ಕೋಬೇಕು ಅನ್ನೋ ಕನ್ಫ್ಯೂಸಲ್ಲಿ ಇರ್ತೀರಾ. ನೋಡಿ, ಯಾವ್ಯಾವ ಸೀರೆಗೆ ಯಾವ ರೀತಿ ಎಲ್ಲ ಸ್ಟಿಚ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ನಿಮಗೂ ಒಂದು ಐಡಿಯಾ ಬರುತ್ತೆ. ಯಾರೆಲ್ಲ ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ ಅವರಿಗೂ ಕೂಡ ಒಂದು ಐಡಿಯಾ ಬರುತ್ತೆ ಅನ್ಕೋತೀನಿ. ಈ ಬ್ಲೌಸ್ ಡಿಸೈನ್ಸು ಮತ್ತು ಈ ಸೀರೆನೆಲ್ಲ ನೋಡಿದಾಗ ಈ ರೀತಿ ನಾವು ಸ್ಟಿಚ್ ಮಾಡಿಸ್ಕೋಬೋದು, ಈ ರೀತಿ ಸೀರೆಗೆ ಈ ರೀತಿ ವರ್ಕ್ ಮಾಡಿಸ್ಕೋಬೋದು ಅನ್ನೋದೊಂದು ಐಡಿಯಾ ಬರುತ್ತೆ ಅನ್ಕೋತೀನಿ. ನೋಡಿ, ಇದು ಒಂದು, ಇದು ಇದ್ರ ಸೀರೆ, ಇದು ಇಲ್ಲಿ ತೋರಿಸಿದ್ನಲ್ಲ, ಇದು ಸೀರೆ. ನೋಡಿ, ಈ ಸೀರೆ ಇದು ಉದ್ದ ಬಾರ್ಡ್ರ್ ಇರೋದ್ರಿಂದ ಅವರು ಬಾರ್ಡ್ರಿಗೆಲ್ಲ ಏನು ಬೇ ಸ್ಲೀವ್ಸಿಗೆಲ್ಲ ಏನು ಬೇಡಿ, ಫ್ರಂಟು ಬ್ಯಾಕು ಮಾತ್ರ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನೋಡಿ, ಈ ರೀತಿ ಬೋಟ್ ನೆಕ್, ಇದು ಕೂಡ ಬೋಟ್ ನೆಕ್ಕಲ್ಲೇ ಮಾಡಿದ್ದೀನಿ. ಇದು ಬಂದು ಲೈಟ್ ಪಿಂಕ್ ಇದೆ ಸೀರೆ. ಇಲ್ಲಿ ನೋಡೋದಕ್ಕೆ ವೈಟ್ ಥರ ಕಾಣಿಸ್ತಿದೆ. ಲೈಟ್ ಪಿಂಕ್ ಸೀರೆ ಇದೆ ಮತ್ತು ಗೋಲ್ಡ್ ಮಿಕ್ಸ್ ಮಾಡಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ. ನೋಡಿ, ಈ ರೀತಿ ಬಂದಿದೆ. ಫ್ರಂಟು ಬ್ಯಾಕು ಮಾತ್ರ ಮಾಡಿ ಅಂತ ಹೇಳಿದರು. ನಾನು ಅದಕ್ಕೆ ಫ್ರಂಟು ಬ್ಯಾಕು ಮಾತ್ರ ಮಾಡಿದ್ದೀನಿ. ಅವರು ಸ್ಲೀವ್ಸಿಗೆ ಈ ರೀತಿ ನೋಡಿ ದೊಡ್ಡ ಬಾರ್ಡ್ರು ಬಂದಿರೋದ್ರಿಂದ ಸ್ಲೀವ್ಸಿಗೆ ಏನು ಬೇಡ ಅಂತ ಹೇಳಿದರು. ಸ್ಲೀವ್ಸಿಗೆ ಇದೇ ರೀತಿ ಸ್ಟಿಚ್ ಮಾಡ್ಕೋತೀನಿ, ಸಾದಾನೇ ವರ್ಕೆಲ್ಲ ಏನು ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಇದಕ್ಕೆ ವರ್ಕ್ ಮಾಡಿಲ್ಲ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ ಈ ಡಿಸೈನು ಕೂಡ. ನಿಮ್ಗೆ ಯಾರಿಗಾದರೂ ಈ ರೀತಿ ವರ್ಕ್ ಮಾಡಿಸ್ಕೋಬೇಕು ಅನ್ನೋ ಆಗಿದ್ದರೆ ನೀವು ಸ್ಕ್ರೀನ್ಶಾಟ್ ತಗೊಂಡು ಅಲ್ಲೇ ನಿಮಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಕೂಡ ಈ ಡಿಸೈನ್ನ ನೀವು ವರ್ಕ್ ಮಾಡಿಸ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಈ ಡಿಸೈನ್ಸ್ ಎಲ್ಲ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಲೈಕು ಶೇರು ಕಮೆಂಟು ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಸೀರೆ ಅಂತೂ ತುಂಬಾ ಚೆನ್ನಾಗಿದೆ.
ಇದು ನೋಡಿ, ಇದು ಎರಡೂ ಸೀರೆಗೆ ಒಂದೇ ಬ್ಲೌಸ್ನ ಹಾಕೋ ಹಾಕೋತೀನಿ ಅಂತ ಹೇಳಿದರು. ಒಂದೇ ಬ್ಲೌಸ್ನ ಸ್ಟಿಚ್ ಮಾಡ್ಕೋತೀನಿ, ನೀವು ಎಷ್ಟು ಸಾಧ್ಯನೋ ಅಷ್ಟು ಎರಡೂ ಸೀರೆಗೆ ಮ್ಯಾಚ್ ಆಗೋ ರೀತಿ ಮಾಡಿಕೊಡಿ ಅಂತ ಹೇಳಿದರು. ನಾನು ಮೊದಲಿಗೆ ಎರಡು ಕಲರ್ನ ಹಾಕಿ ಮಾಡಬೇಕು ಅಂತ ಅಂದ್ಕೊಂಡೆ. ಇದು ಬಾಟಲ್ ಗ್ರೀನು ಬ್ಲೌಸ್ ಪೀಸು ನೋಡಿ, ಈ ರೀತಿ ಬಂದಿದೆ ಬಾಟಲ್ ಗ್ರೀನ್ ಇದು ಬ್ಲೌಸ್ ಪೀಸು. ಇದು ನೋಡಿ, ಇದು ಫುಲ್ಲು ಸಿಲ್ವರ್ ಗೋಲ್ಡು ಸೀರೆ ಇದು. ಇದಕ್ಕೆ ಗೋಲ್ಡ್ ಕಲರ್ ಬ್ಲೌಸೇ ಬಂದಿತ್ತು. ಇದಕ್ಕೆ ಒಂದೇ ಕಲರ್ ಬ್ಲೌಸ್ ಆದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಅವರು ಇದ್ರದ್ದು ಬ್ಲೌಸ್ ಇದು. ಇದು ನೋಡಿ, ಈ ಸೀರೆದು ಇದು. ಇದಕ್ಕೆ ಎರಡೂ ಕಲರ್ನ ಹಾಕಿ ಮಿಕ್ಸ್ ಮಾಡಿಕೊಡಿ ಸಾಧ್ಯ ಆದರೆ ಅಂತ ಹೇಳಿದ್ರು. ನನಗೆ ಯಾಕೋ ಅದು ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಎರಡೂ ಕಲರ್ನ ಹಾಕಲಿಲ್ಲ, ಪಿಂಕ್ ಕಲರ್ನ ಹಾಕಲಿಲ್ಲ, ಫುಲ್ ಗೋಲ್ಡಲ್ಲೇ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ಗೋಲ್ಡಲ್ಲಿ ಮಾಡಿರೋದ್ರಿಂದ ಈ ಈ ಇದು ಇದನ್ನು ಈ ಬ್ಲೌಸ್ನ ಬೇಕಾದ್ರೆ ಅವರು ಬೇರೆ ಯಾವುದೇ ಸೀರೆಗೆ ಬೇಕಾದ್ರೆ ಯೂಸ್ ಮಾಡ್ಬೋದು ಅಂದ್ಬಿಟ್ಟು ನಾನು ಆದಷ್ಟು ಗೋಲ್ಡಲ್ಲೇ ಇರಲಿ ಅಂದ್ಬಿಟ್ಟು ಗೋಲ್ಡ್ ಜರೀಲೇ ಫುಲ್ಲು ಜರಿ ಥ್ರೆಡ್ಡಲ್ಲೇ ನಾನು ವರ್ಕ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಬಾಟಲ್ ಗ್ರೀನು ಬ್ಲೌಸ್ ಪೀಸ್ ಆಗಿರೋದ್ರಿಂದ, ಮೇಲೆ ಗೋಲ್ಡಲ್ಲಿ ವರ್ಕ್ ಮಾಡಿರೋದ್ರಿಂದ ನಾನು ಆದಷ್ಟು ಥ್ರೆಡ್ನ ಹಾಕಿಲ್ಲ, ಸಿಲ್ವರ್ ಜರಿ ಥ್ರೆಡ್ನೇ ಹಾಕಿ ಮಾಡಿದ್ದೀನಿ. ಅದಕ್ಕೋಸ್ಕರ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇದು ಕೂಡ ನೋಡೋದಕ್ಕೆ. ಎಲ್ಲ ಸೀರೆಗೂ ಅವರು ಸುಮಾರು ಆಲ್ಮೋಸ್ಟ್ ಎಷ್ಟು ಸಾಧ್ಯನೋ ಅಷ್ಟು ರೇಷ್ಮೆ ಸೀರೆಗೆಲ್ಲ ಯೂಸ್ ಮಾಡ್ಬೋದು ಅನ್ಕೋತೀನಿ ಇದನ್ನು. ರಾ ಸಾಧ್ಯವಾದಷ್ಟು ಈ ರೀತಿ ಗೋಲ್ಡ್ ಸೀರೆ ಸೀರೆ ಪಿಂಕ್ ಸೀರೆ ಇದಕ್ಕೆಲ್ಲ ಇವರು ಈ ಬ್ಲೌಸ್ನ ಯೂಸ್ ಮಾಡ್ಬೋದು. ನೋಡಿ, ಇದು ಕೂಡ ಈ ರೀತಿ ಸ್ಲೀವ್ಸಿಗೆ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅವರು ಬೇರೆ ಡಿಸೈನ್ನ ಚಾಯ್ಸ್ ಮಾಡಿದರು, ನಾನು ಬೇಡ ಅಂತೇಳಿ ಈ ಡಿಸೈನ್ನ ಮಾಡಿದೆ. ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ. ಗೋಲ್ಡಲ್ಲಿ ಮಾಡಿರೋದ್ರಿಂದ ಏನೋ ಒಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಹ್ಯಾಂಡ್ ವರ್ಕ್ ಥರ ಕಾಣಿಸ್ತಿದೆ, ಅಷ್ಟು ಚೆನ್ನಾಗಿ ಬಂದಿದೆ ಈ ಡಿಸೈನು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ರೀತಿ ನಾವು ಒಂದು ಬ್ಲೌಸಿಗೆ ಮಾಡಿಕೊಂಡ್ರೆ ಒಂದು ನಾಲ್ಕೈದು ಸೀರೆಗೆ ಬೇಕಾದ್ರೆ ನಾವು ಮ್ಯಾಚ್ ಮಾಡ್ಕೋಬೋದು. ಈ ರೀತಿ ಗೋಲ್ಡಲ್ಲಿ ಮಾಡೋದ್ರಿಂದ ಸುಮಾರು ಒಂದು ನಾಲ್ಕೈದು ಸೀರೆಗೆ ನಾವು ಮ್ಯಾಚ್ ಮಾಡಿ ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಇದು ನೋಡಿ, ಇದು ಒಂದು ಮಾಡಿದ್ದೀನಿ. ಇದು ಅಷ್ಟೇ ಬೋಟ್ ನೆಕ್ಕೇನೆ. ಆದಷ್ಟು ಇತ್ತೀಚೆಗೆ ಮಾಡ್ತಿರುವಂತೆಲ್ಲ ಬೋಟ್ ನೆಕ್ ಶೇಪಲ್ಲೇ ಇರಲಿ ಅಂತ ಕೇಳ್ತಾರೆ. ನೋಡಿ, ಈ ರೀತಿ ಬೋಟ್ ನೆಕ್ಕು. ಇದು ನೋಡಿ, ಸ್ಲೀವ್ಸಿಗೆ ಬೇರೆ ಬೇರೆ ಇದಿತ್ತು ಡಿಸೈನು, ಅದನ್ನು ಮ್ಯಾಚ್ ಮಾಡಿ ಹಾಕಿದ್ದೀನಿ. ನೋಡಿ, ಒಂದಕ್ಕೊಂದು ಮ್ಯಾಚ್ ಮಾಡಿ ಹಾಕಿದ್ದೀನಿ. ಇದು ನೆಕ್ ಡಿಸೈನೇ ಬೇರೆ, ಸ್ಲೀವ್ಸ್ ಡಿಸೈನೇ ಬೇರೆ ಇತ್ತು. ಅವರು ನನಗೆ ಜಾಸ್ತಿ ಹೆವಿ ಎಲ್ಲ ಏನು ಬೇಡ ಅಂತ ಹೇಳಿದರು, ಅದಕ್ಕೋಸ್ಕರ ಇದು ಸ್ಲೀವ್ಸ್ ಡಿಸೈನ್ ತುಂಬ ಹೆವಿ ಇತ್ತು, ಅದಕ್ಕೋಸ್ಕರ ಅವ್ರು ಬೇಡ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಈ ರೀತಿ ನೋಡಿ ಬುಟ್ಟ ಬುಟ್ಟನ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ. ಇದು ಬೇರೆ ಸ್ಲೀವ್ಸ್ದೇ ಬೇರೆ ಮತ್ತು ನೆಕ್ಕೆ ಬೇರೆ ಅಂತ ಏನು ಅನಿಸಲ್ಲ, ಒಂದೇ ಥರ ಕಾಣಿಸುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಎರಡೂ ಡಿಸೈನ್ ಕೂಡ. ಎರಡೂ ಡಿಸೈನ್ ಕೂಡ ಒಂದೇ ಥರ ಇದೆ ಅಂತ ಅನಿಸುತ್ತೆ, ಹ್ಯಾಂಡ್ ವರ್ಕ್ ಥರ ಇದೆ, ತುಂಬ ಸಣ್ಣ ಸಣ್ಣದಾಗಿ ಮಾಡಿರೋದ್ರಿಂದ. ಇದಕ್ಕೂ ಅಷ್ಟೇ ಒಂದು ಮೂರು ನಾಲ್ಕು ಕಲರ್ ಮಿಕ್ಸ್ ಮಾಡಿರೋದ್ರಿಂದ ಗೋಲ್ಡು, ಸಿಲ್ವರು ಮತ್ತು ಥ್ರೆಡ್ಡು, ಬ್ಲೂ ಕಲರ್ ಥ್ರೆಡ್ಡು ಎಲ್ಲ ಹಾಕಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇದು ಕೂಡ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸ್ಲೀವ್ಸು ಕೂಡ ಅಷ್ಟೇ ನೋಡಿ.
ಇದನ್ನು ನೋಡಿ ಕಟ್ ವರ್ಕ್ ಮಾಡಿದ್ದೀನಿ. ಇದು ನೋಡಿ ಫ್ರಂಟು ಬ್ಯಾಕ್ ಎರಡು ಕೂಡ ಈ ರೀತಿ ಕಟ್ ವರ್ಕ್ ಮಾಡಿದ್ದೀನಿ. ಸ್ಲೀವ್ಸು ನೋಡಿ ಈ ರೀತಿ ಕಟ್ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಕಟ್ ವರ್ಕ್ ಡಿಸೈನ್ ಇವಾಗೆಲ್ಲ ಟ್ರೆಂಡಿಂಗಲ್ಲಿದೆ, ಜಾಸ್ತಿ ಜಾಸ್ತಿ ಕಟ್ ವರ್ಕ್ ಡಿಸೈನೇ ಇರಲಿ ಅಂತ ಹೇಳ್ತಾರೆ ಇತ್ತೀಚೆಗೆ. ನೋಡಿ ಈ ರೀತಿ ಕಟ್ ವರ್ಕ್ ಮಾಡಿದ್ದೀನಿ. ತುಂಬ ಬ್ಲೌಸ್ಗಳು ನಾನು ಕೂಡ ಸ್ಟಿಚ್ ಮಾಡಿದ್ದೀನಿ. ಆದಷ್ಟು ವರ್ಕ್ ಮಾಡೋದು ಬೇಡ ಅನ್ನೋದಕ್ಕೆಲ್ಲ ಈ ರೀತಿ ಕಟ್ ವರ್ಕು ಬಬಲ್ಸ್ ಕೊಡುವಂಥ ಡಿಸೈನೇ ಜಾಸ್ತಿ ಇತ್ತೀಚೆಗೆ ಮಾಡ್ಕೊ ಮಾ ಸ್ಟಿಚ್ ಮಾಡಿಸ್ಕೋತಾರೆ. ನೋಡಿ ಇದನ್ನು ಈ ರೀತಿ ನಾರ್ಮಲಾಗಿ ರೌಂಡ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಬಬಲ್ಸ್ ಕೊಡಿ ಅಂತ ಹೇಳಿದರು, ಮತ್ತು ಸ್ವಲ್ಪ ಬಫ್ ಕೊಡಿ ಅಂತ ಹೇಳಿದರು. I buff ಸ್ವಲ್ಪ ಬಫ್ನ ಕೊಟ್ಟಿದ್ದೀನಿ. ಸ್ಲೀವ್ಸಿಗೂ ಅಷ್ಟೇ ಸೀರೆ ಕಲರಲ್ಲಿ ಈ ರೀತಿ ಬಬಲ್ಸ್ನ ಮಾಡಿಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸಿಂಪಲ್ ಸೀರೆಗೆಲ್ಲ ಬ್ರಾಡಾಗಿ ಡೀಪ್ನ ತೆಗ್ದು ಕಟ್ ವರ್ಕು ಈ ರೀತಿ ಬಬಲ್ಸು ಮತ್ತು I buff ಈ ಥರದ್ದೆಲ್ಲ ಕೊಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದಷ್ಟು ನಾವು ಡೀಪ್ನ ಜಾಸ್ತಿ ಇಡ್ಸ್ಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸಿಂಪಲ್ ಸೀರೆ ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ದಯವಿಟ್ಟು ಈ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದರೆ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.